ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ದಿನ ಹಬ್ಬದ ಒಂದು ಕೆಲವೊಂದೊಂದು ಪ್ರಿಪ್ರೇಷನ್ ಗ್ಲಿಮ್ಸ್ ಹಾಗೆ ಅಡುಗೆ ಮಾಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ಅವತ್ತಿನ ದಿನವೂ ಒಂದು ವಿಡಿಯೋ ಹಾಕಿ ವಿಶ್ ಮಾಡಿದ್ದೀನಿ. ಸೊ ಇವತ್ತು ಕೂಡ ವಿಶ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇಲ್ಲಿ ನಾನು ಹೊಸಲಿಗೆ ಹಾಕ್ತಾ ಇರುವಂತಹ ಪೇಸ್ಟ್ನ ನಾನು ಹೇಗೆ ಪ್ರಿಪೇರ್ ಮಾಡಿದ್ದೀನಿ ಅಂತ ಬರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಮನೆಯ ಒಂದು ಹೊಸಲಿಗೆ ಹಾಕೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದನ್ನ ಕೊಡುತ್ತೆ. ಸೊ ಹಾಗಾಗಿ ಹಬ್ಬ ಹರಿದಿನಗಳಲ್ಲಿ ಹಾಕ್ತೀನಿ. ಇನ್ನು ಮಿಕ್ಕಿರೋ ಟೈಮಲ್ಲಿ ಹಾಕಲ್ಲ. ಯಾಕಂತ ಅಂದರೆ ಇದೇನಂದರೆ ಹಾಕಿದ್ರೆ ಕಂಟಿನ್ಯೂಸ್ ಒಂದು 3 ದಿನನಾದರೂ ಹಾಗೇ ಇರುತ್ತೆ, ಮತ್ತು ಕಪ್ಪು ಬಂದುಬಿಡುತ್ತೆ. ಓಕೆನಾ, ಮೊಸರು ಹಾಕಿರ್ತೀವಲ್ಲ, ಸೊ ಹಾಗಾಗಿ ಕಪ್ಪು ಬರುತ್ತೆ. ಹಾಗಂದ ಮಾತ್ರಕ್ಕೆ ಮರ ಹಾಳಾಗುತ್ತೆ ಆ ಥರ ಏನೂ ಇಲ್ಲ. ಯಾಕಂದರೆ ಹುಳಿ ಮೊಸರು ಹಾಕೋದ್ರಿಂದ, ಸೊ ಮೊಸರು ಆ್ಯಕ್ಚುಲಿ ಹುಳಿ ಇರೋದ್ರಿಂದ ಮೊಸರಿಗೆ ಅರಿಶಿನ ಎಲ್ಲ ಹಾಕ್ತಿರೋದ್ರಿಂದ ಅದು ಯಾವುದೇ ಒಂದು ಹುಳ ಬರೋದಾಗಲಿ ಗೆದ್ದಲು ಹಿಡಿಯೋದಾಗಲಿ ಅದೆಲ್ಲ ಅವಾಯ್ಡ್ ಮಾಡುತ್ತೆ. ಸೊ ಹುಳ ಬರುತ್ತೆ ಆ ರೀತಿಯಾಗಿದ್ದಂತಹ ಭಯ ಯಾವುದೇ ರೀತಿ ಪಡ್ಕೊಬೇಡಿ. ಸೊ ಇಲ್ಲಿ ನಾನು ಹೊಸ್ಲಿಗೆಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸಿ ಆನಂತರ ನಾನು ಅಡುಗೆ ಆ್ಯಕ್ಚುಲಿ ಶಿವರಾತ್ರಿ ಹಬ್ಬನ ನಾವು ಅವಾಗೆಲ್ಲ ಏನು ಮಾಡ್ತಾಯಿದ್ವಿ ಅಂದರೆ ಬೆಳಿಗ್ಗೆ ಒಂದು ನೈವೇದ್ಯಕ್ಕೆ ಏನು ಪ್ರಿಪೇರ್ ಮಾಡ್ತಾಯಿದ್ರು ಅದನ್ನು ಸ್ವಲ್ಪ ತಿಂತಾಯಿದ್ವಿ. ಸೊ ಮಧ್ಯಾಹ್ನ ಎಲ್ಲ ಕಂಪ್ಲೀಟ್ ಫ್ರೂಟ್ಸ್ ಎಲ್ಲ ಇರ್ತಾಯಿದ್ವಿ. ಈವ್ನಿಂಗ್ ಮಾತ್ರ ಒಂದು ಉಪ್ಪಿಟ್ಟು ಅಥವಾ ಏನಾದ್ರು ಮಾಡ್ಕೊಂಡು ತಿಂತಾಯಿದ್ವಿ. ಬಟ್ ಇವಾಗ ಆಗಲ್ಲ, ಬೆಳಿಗ್ಗೆ ಏನಾದ್ರು ಟಿಫನ್ ಮಾಡಲೇಬೇಕು. ಮಧ್ಯಾಹ್ನ ಒಂದೊತ್ತು ಹೊಟ್ಟೆ ಹಸುಕೊಂಡು ಹಣ್ಣು ಗಿಣ್ಣು ತಿನ್ಕೊಂಡಿರೋದೇ ಕಷ್ಟ ಆಗಿಬಿಟ್ಟಿರುತ್ತೆ. ಸೊ ನೈಟ್ ಅಡುಗೆ ಅಷ್ಟೆ. ಸೊ ಈ ರೀತಿ ಇತ್ತು ನಮ್ಮ ಮನೆ ಶಿವರಾತ್ರಿ ಹಬ್ಬ. ಸೊ ನಿಮ್ಮ ಮನೇಲೆಲ್ಲ ಹೇಗಿತ್ತು ಅಂತ ಹೇಳಿ. ನಮ್ಮ ಕಡೆ ಏನು ಇದು ತುಂಬ ಜೋರು ಮಾಡ್ತಾರೆ ಅಂತ ಎಲ್ಲ ನಾರ್ಮಲ್ ಎಲ್ಲ ಹೇಗೆ ಮಾಡ್ತಾರೆ ಅದೇ ರೀತಿ. ಈಗ ಇಲ್ಲಿ ಪೇಸ್ಟ್ ಮಾಡೋದನ್ನ ಹೇಳ್ತಾ ಇದ್ದೀನಿ. ಒಂದು 2 to 3 ಸ್ಪೂನಷ್ಟು ಹುಳಿ ಮೊಸರು, ಹುಳಿ ಮೊಸರಿಗೆ ಒಂದು 1/4 ಟೀ ಸ್ಪೂನಷ್ಟು ಕಡಲೆ ಹಿಟ್ಟು, ಅದು ನೀಟಾಗಿ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ ಒಂದು ಇಲ್ಲಿ ಅರಿಶಿನ ಕಲರ್ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಹಾಕ್ಕೊಳ್ಳಿ. ಅದಕ್ಕೆ ಶ್ರೀಗಂಧ ಹಾಕ್ತಾಯಿದ್ದೀನಿ ನಾನು. ಸೊ ಶ್ರೀಗಂಧ ಹಾಕೋದ್ರಿಂದ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆ ಕಲರ್ ಕೂಡ ಬರುತ್ತೆ. ಸೊ ಹಾಗಾಗಿ ಶ್ರೀಗಂಧ ಹಾಕ್ತಿದ್ದೀನಿ. ಸೊ ಇದನ್ನು ಇಷ್ಟನ್ನು ಹಾಕಿ ಒಳ್ಳೆ ಮಿಕ್ಸ್ ಕೊಡೋದು. ಒಳ್ಳೆ ಮಿಕ್ಸ್ ಕೊಟ್ಟು ಈ ಪೇಸ್ಟನ್ನು ನಾನು ಅಲ್ಲಿ ಹೊಸಲಿಗೆ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಮನೆ ದೇವ್ರ ಮನೆ ಹೊಸಲಾಗಿರ್ಬೋದು, ಹಾಗೆ ಹೊರಗಡೆ ಹೊಸಲಾಗಿರ್ಬೋದು, ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಹಾಕಿ ಕುಂಕುಮ ಮತ್ತು ಅರಶಿನ ಎಲ್ಲ ಕಂಪ್ಲೀಟಾಗಿ ಹಾಕಿದ್ರೆ ತುಂಬ ಲಕ್ಷಣವಾಗಿ ಕಾಣುತ್ತೆ. ನೀವೇ ನೋಡ್ತಾ ಇರ್ತೀರಲ್ಲ, ಕೆಲವೊಂದೊಂದು ಸಲ ನಾನು ತೋರಿಸ್ತಾ ಇರ್ತೀನಿ, ಹಳೆ ವಿಡಿಯೋಗಳಲ್ಲೂ ನಾನು ತೋರಿಸಿದ್ದೀನಿ ನೋಡಿ. ಈ ರೀತಿಯಾಗಿ ಒಳ್ಳೆ ಮಿಕ್ಸ್ಗಳನ್ನ ಕೊಟ್ಕೋಬೇಕು.
ಸೊ ಇದಾಗಿತ್ತು ಪರ್ಫೆಕ್ಟ್ ಮಿಕ್ಸಿಂಗ್ ಅಂತ ಅಂದರೆ ನೀಟಾಗಿ ಲಮ್ಸ್, ಮೊಸರುದು ಲಮ್ಸ್ನೆಲ್ಲ ನೀಟಾಗಿ ಹೊಡ್ಕೊಬೇಕು, ನೀಟಾಗಿ ಹಾಕೋಬೇಕು ಅಷ್ಟೆ. ಸೊ ಇದಿಷ್ಟ ಆದರೆ ಮುಗೀತು. ಅದು ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಟು ಆಮೇಲೆ ಕುಂಕುಮ ಅರಶಿನ ಹಾಕಿ ನೀಟಾಗಿ ಅಂಟುತ್ತೆ. ಸೊ ಇಷ್ಟ ಆಗಿತ್ತು ಪೂಜಾ ವಿಧಿವಿಧಾನಗಳು. ಮತ್ತು ಇನ್ನೊಂದು ನನ್ನ ಜೀವನದ ಸ್ಟೋರಿ ಅಂತ ಅಂದರೆ ಏನಿಲ್ಲ, ಮೋಟಿವೇಶ್ನಲ್ ಸ್ಟೋರಿನೇ ಆಗಿರುತ್ತೆ ಅಲ್ವಾ. ಸೊ ಎಸ್, ಹೌದು. ಸೊ ಇವತ್ತಿನ ಒಂದು ಮೋಟಿವೇಶ್ನಲ್ ಸ್ಟೋರಿ ಒಂದು ಮನಿ ಸೇವಿಂಗ್ಸ್ ಅಂತಲೇ ಅಂದ್ಕೊಳ್ಳಿ. ಮನಿ ಸೇವಿಂಗ್ಸ್ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ಸೊ ನನ್ನ ಮನಿ ಸೇವಿಂಗ್ಸ್ನ ಮೋಟಿವೇಶನ್ ಏನು ಅಂತ ಅಂದರೆ, ಬೇರೆಯವ್ರ ಹತ್ರ ಕೇಳೋಕ್ಕೆ ಹೋದಾಗ ಓಕೆನಾ, ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಯಾರೇ ಆದರೂ ಅಷ್ಟೇ, ಹತ್ರಕ್ಕೆ ಬಂದರೆ ಅಡಕ್ನಾಥ ಅಂತ ಕೇಳೇ ಇರ್ತೀರ ಮಾತುಗಳನ್ನ. ಸೊ ಎಸ್, ಹೌದು, ದುಡ್ಡು ಹಣಕಾಸಿನ ವಿಚಾರದಲ್ಲಿ ನಾವು ಯಾರ ಹತ್ರ ಹೇಗೆ ನಿಷ್ಠುರ ಆಗ್ತೀವಿ, ನಾವು ಸಾಯೋವರೆಗೂ ಅವ್ರ ಕಣ್ಣಲ್ಲಿ ಹಾಗೇ ಇದ್ಬಿಡ್ತೀವಿ ಅಂತ ಅಂದರೆ ತಪ್ಪಾಗಲ್ಲ. ಸೊ ಎಷ್ಟೇ ಒಳ್ಳೆಯವರಾಗಿರಿ, ಎಷ್ಟೇ ಕೆಟ್ಟವರಾಗಿರಿ, ಸೊ ಒಂದು ಹಣಕಾಸಿನ ವಿಚಾರ ನಮ್ಮಿಬ್ಬರ ಮಧ್ಯೆ ಬಂತು ಅಂತ ಅಂದರೆ ಮುಗೀತು ಅಲ್ಲಿಗೆ ಸಂಬಂಧಗಳು. ನೀವು ಎಷ್ಟೇ ಕೋಟಿಗಿದ್ರು ಅಷ್ಟೇ, ಈಗ ಕೊಡು, ಈಗ ನಾಳೆ ಮಿಸ್ಸಾಗಿ ಕೊಡ್ತೀನಿ ನಾನು ಎಮರ್ಜೆನ್ಸಿ ಅಂತ ಅಂದರೆ ಕೊಡೋದೇನೋ ಕೊಡ್ತಾರೆ, ಬಟ್ ಅವ್ರ ಮೈಂಡ್ಸೆಟ್ಟಲ್ಲಿ ನಿಮ್ಮನ್ನು ಬೇರೆ ರೀತಿಯಾಗೆ ಅರ್ಥ ಮಾಡ್ಕೊಂಡಿರ್ತಾರೆ ಅಲ್ವಾ. ಸೊ ಅವ್ರು ಕೇಳ್ತು ಅಂತಂದರೆ ನಾವು ಕೊಡೋಕ್ಕೂ ರೆಡಿ ಇರ್ತೀವಿ, ಅವ್ರು ಇಸ್ಕೊಳ್ಳೋಕ್ಕೂ ರೆಡಿ ಇರ್ತಾರೆ. ಬಟ್ ನಾಳೆ ಒಂದಿನ ಅವ್ರು ನಮ್ಮ ಮೈಂಡ್ಸೆಟ್ಟಲ್ಲಿ ಅವ್ರ ಬಗ್ಗೆ ಏನು ಅನ್ಸುತ್ತೆ ಹೇಳಿ, ಓ ಇವ್ರು ದುಡ್ಡು ಕೇಳೋರು ಅಂತ ಅನ್ನಿಸ್ಬಿಡುತ್ತೆ. ಸೊ ಯಾವುದೇ ಕಾರಣಕ್ಕೂ ಅಷ್ಟೇ, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ಗಳ ಹತ್ರ ಒಂದು ಪಕ್ಷ ಇಸ್ಕೊಂಬಿಡ್ಬೋದು, ಕೊಟ್ಬಿಡ್ಬೋದು, ಏ ತಗೋ ಇದು ಮಾಡು ಅಂತ. ಇಲ್ಲ ಅಟ್ಲೀಸ್ಟ್ ಲೋನ್ಗಳು ಮಾಡಿಸ್ಕೊಂಬಿಡಿ. ನನ್ನ ಪ್ರಕಾರ, ನಾನು ಹೇಳೋ ಪ್ರಕಾರ ಲೋನ್ಗಳನ್ನ ಮಾಡಿಸ್ಕೊಂಬಿಡಿ ಬೆಟರ್. ಅಥವಾ ಇಂಟ್ರೆಸ್ಟ್ಗೆ ಕೊಟ್ಟು ತೊಗೊಬಂದ್ಬಿಡಿ. ಅದೇ ಈ ಏನಪ್ಪ ರಿಲೇಟಿವ್ಸ್ ಅಂತ ಇರ್ತಾರಲ್ಲ, ಸೊ ಈ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಕೆಲವರು ಫ್ರೆಂಡ್ಸ್ಗಳೇ ಆಗಿರ್ಬೋದು, ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, ಇಂಥವ್ರ ಹತ್ರ ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಕೆಲವು ಟೈಮಲ್ಲಿ ಅವರು ನಮ್ಮನ್ನು ಹೇಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ, ಆಮೇಲೆ ಬೇರೆಯವ್ರ ಹತ್ರ ಹೆಂಗೆ ನಮ್ಮನ್ನು ರಿಫ್ಲೆಕ್ಟ್ ಮಾಡ್ತಾರೆ ಅಂತ ನಾವು ಇಮ್ಯಾಜಿನು ಮಾಡ್ಕೊಳ್ಳೋಕ್ಕಾಗಲ್ಲ. ಬೇರೆಯವ್ರ ಹತ್ರ ನಮ್ಮನ್ನು ಯಾವ ರೀತಿಯಾಗಿ ರಿಫ್ಲೆಕ್ಟ್ ಮಾಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ಒಂದು ದುಡ್ಡು ಹಣಕಾಸನ್ನು ಕೇಳಬೇಕಾದ್ರೆ ಬ್ಯಾಂಕ್ ಅವ್ರ ಹತ್ರ ಯಾವುದೇ ಮರ್ಸಿ ಇರಲ್ಲ. ಸೊ ಇಂಟ್ರೆಸ್ಟ್ ಕೊಡಬೇಕಾದ್ರೂ ಅಷ್ಟೇ, ಇಂಟ್ರೆಸ್ಟ್ ಕೊಡ್ತಾಯಿದ್ದೀನಪ್ಪ, ನಾನು ಇಸ್ಕೊಂಡಿದ್ದೀನಿ, ನಾನು ಕೊಡ್ತೀನಿ ಅಷ್ಟೇ. ವ್ಯವಹಾರ ಇದ್ದಾಗ ವ್ಯವಹಾರ ಇದ್ದ ಕಡೆ ರಿಲೇಷನ್ಶಿಪ್ ಇರಲ್ಲ, ರಿಲೇಷನ್ಶಿಪ್ ಇದ್ದ ಕಡೆ ವ್ಯವಹಾರ ಇರಲ್ಲ. ಇದು ಎರಡನ್ನೂ ಅರ್ಥ ಮಾಡ್ಕೊಳ್ಳಿ, ತುಂಬ ಡಿಫ್ರೆನ್ಸ್ ಇದೆ.
ಸೊ ಯಾರೇ ಆದರೂ ಅಷ್ಟೇ, ಹೆಣ್ಮಕ್ಳು ಅಷ್ಟೇ, ಮನೆಯವ್ರ ಹತ್ರ ಯಾರೋ ಎಮರ್ಜೆನ್ಸಿ ತುಂಬ ಹೆಲ್ತ್ ವಿಚಾರ ಅಂತ ಬಂತು ಅಂದರೆ ಕೇಳೋ ಸಂದರ್ಭ ಇದ್ದೇ ಇರುತ್ತೆ. ಆವಾಗ ಬ್ಯಾಂಕ್ಸ್ಗಳು ಓಪನ್ ಇರೋಲ್ಲ, ಇಂಟ್ರೆಸ್ಟಿಗೆ ಕೊಟ್ರೂ ನಮಗೆ ಆ ಟೈಮಲ್ಲಿ ಬೇಕು ಅಂತ ಅನಿಸಲ್ಲ. ಸೊ ಅದು ಬೇರೆ ಟೈಮು, ಓಕೆನಾ. ಇನ್ನು ಬೇರೆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮನೆಯವರನ್ನೇ ಆಗಿರ್ಬೋದು, ರಿಲೇಟಿವ್ನೇ ಆಗಿರ್ಬೋದು ಕೇಳೋಕ್ಕೆ ಹೋಗಬೇಡಿ. ನಮ್ಮ ರಿಲೇಷನ್ಶಿಪ್ ಹೆಲ್ದಿಯಾಗಿರಬೇಕು ಅಂತ ಅಂದರೆ ಅದ್ರ ಮಧ್ಯೆ ಫಿನಾನ್ಸ್ನ ಯಾವ ಕಾರಣಕ್ಕೂ ತರಬೇಡಿ. So for example husband and wife ವಿಚಾರದಲ್ಲೂ ಅಷ್ಟೇ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಅನ್ನೋ ಹಂಗಿದ್ರೆ ಅದು ನಿಮಗೆ ಬಿಟ್ಟಿದ್ದು. ಇಲ್ಲ, ಹಣಕಾಸಿನ ವಿಚಾರದಲ್ಲಿ ಯಾವ ಕಾರಣಕ್ಕೂ ಒಬ್ರಿಗೊಬ್ರು ಹಣಕಾಸಿನ ವ್ಯವಹಾರವನ್ನು ಬಿಟ್ಕೊಡೋಕ್ಕೆ ಹೋಗಬೇಡಿ, ಓಕೆನಾ. ಯಾಕೆ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆನೂ ಹಿಂಗೆ ಅಂತಾರೆ ಅಂತಂದರೆ ಲೀನಿಯನ್ಸ್ ಇರುತ್ತೆ. ಆ ಲೀನಿಯನ್ಸ್ ಏನಾಗುತ್ತೆ ಅಂತಂದರೆ ರಿಲೇಷನ್ಶಿಪ್ ಹಾಳಾಗುತ್ತೆ. ನಾನು ಅವತ್ತು ಕೊಟ್ಟಿದ್ನಲ್ಲ ಕೊಡು ಅಂತ ಒಬ್ಬರು ಕೇಳೋದು, ನಾವೆಲ್ಲ ಮಾಡ್ತಾ ಇರೋದು ಯಾರಿಗೆ, ನಿಮಗೆ ತಾನೇ ಅಂತ ಅವ್ರು ಹೇಳೋದು. ಸೊ ಇದೆಲ್ಲ ಬೇಡ ಬೇಡ, ನನ್ನ ಹತ್ರ ಇಲ್ಲ ಅಂತ ಅಂದ್ಬಿಟ್ಟು ಒನ್ ಟೈಮ್ ನಿಷ್ಠುರ ಆಗಿಬಿಟ್ರೆ ಲೈಫ್ ಲಾಂಗ್ ಆ ನಿಷ್ಠುರ ದುಡ್ಡು ಇಲ್ವಲ್ಲ ಅವಳ ಹತ್ರ ಎಲ್ಲಿರುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ ಹೊರತು ಕೊಡಲಿಲ್ವಲ್ಲ ಅನ್ನೋ ದ್ವೇಷ ಅಂತೂ ಮನಸ್ಸಲ್ಲಿ ಹುಟ್ಟಲ್ಲ. ಸೊ ನಾನು ಇವತ್ತಿನ ವಿಚಾರದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ದುಡ್ಡು ಕೊಟ್ಟು ಸಂಬಂಧನ ಹಾಳು ಮಾಡ್ಕೊಳ್ಳೋ ಬದಲು ದುಡ್ಡು ಕೊಡದೆ ನಿಷ್ಠುರ ಆಗಿ ಉಳ್ಕೊಳ್ಳೋದು ವಾಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಹಬ್ಬದ ಕೆಲವೊಂದೊಂದು ಗ್ಲಿಮ್ಸ್ ಆಗಿರ್ಬೋದು, ಹಾಗೆ ಚಿಲ್ಕೋರೆಕಾಳನ್ನ ಉಪಯೋಗಿಸ್ಕೊಂಡು ನುಗ್ಗೆಕಾಯಿನ ಹಾಕಿ ಈ ರೀತಿ ಒಮ್ಮೆ ಆದರೂ ನೀವು ಸಾಂಬಾರನ್ನ ಮಾಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ನನ್ನ ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತಷ್ಟು ವೀಡಿಯೋಗಳಿಗಾಗಿ ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much. Bye bye.